ಸ್ನೇಹಿತರೆ ನಮಸ್ಕಾರ. ಗಡಿನಾಡು Kasaragod ಇನ ಪೆರ್ಲ ಸಮೀಪದ bedrampalla ಎಂಬಲ್ಲಿ Subhash ಅವರು ನಿರ್ಮಿಸಿದ ಈ ಮನೆಯ ಹೆಸರು parishrama. ವೃತ್ತಿಯಲ್ಲಿ ಬೋರ್ವೆಲ್ ಕಂಟ್ರಾಕ್ಟರ್ ಹಾಗೂ ಪ್ರವೃತ್ತಿಯಲ್ಲಿ ಸಾಹಿತಿಯಾಗಿರುವ Subhash ಸಾಲ ಮಾಡದೆ ಈ ಮನೆ ಕಟ್ಟಿ ಹಣಕಾಸಿನ ವಿಚಾರದಲ್ಲೂ ತಾವು ಜಾಣರೆಂದು ನಿರೂಪಿಸಿದ್ದಾರೆ. ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಉಳಿತಾಯದ ಹಣದಲ್ಲೇ ಮುದ್ದಾದ ಕುಟೀರದಂಥ ಮನೆ ನಿರ್ಮಿಸಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಸಾಲ ಮಾಡಿಯಾದರೂ ತಮ್ಮ ಅಗತ್ಯಕ್ಕೂ ಮೀರಿದ ಮನೆ ಕಟ್ಟಬೇಕೆಂಬ ಭ್ರಮೆಗೊಳಗಾದವರು ಕಲಿಯಲೇಬೇಕಾದ ಪಾಠವೊಂದು ಇಂದಿನ ಹೋಮ್ ಟೂರ್ನಲ್ಲಿದೆ. Wide Angle ನ ಲೋ ಕಾಸ್ಟ್ ಮನೆಗಳ ಸರಣಿಯ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆ ಇದ್ದಾರೆ Subhash. ಗಡಿನಾಡು Kasaragod ಜಿಲ್ಲೆಯ ಪೆರ್ಲ ಸಮೀಪದ bedrampalla ಎನ್ನುವ ಗ್ರಾಮದಲ್ಲಿ ಇವರ ವಾಸ. ವೃತ್ತಿಯಲ್ಲಿ ಇವರು ಬೋರ್ವೆಲ್ ಸ್ಪೆಷಲಿಸ್ಟ್ ಮತ್ತು ಕಂಟ್ರಾಕ್ಟರ್. ಸೊ ನೀರಿನ ಸೆಲೆಯನ್ನು ಗುರುತಿಸುವಲ್ಲಿ ಮತ್ತು ಬೋರ್ವೆಲ್ ಕೊರೆಯುವುದರಲ್ಲಿ ಇವರ parishrama ಸಾಕಷ್ಟಿದೆ. ಇವರು bedrampalla ಎನ್ನುವ ಒಂದು ಗ್ರಾಮದಲ್ಲಿ ಅತ್ಯಂತ ಸುಂದರವಾದ ಮತ್ತು ಕಡಿಮೆ ಖರ್ಚಿನ ಒಂದು ಮನೆಯನ್ನು ಕಟ್ಟಿದ್ದಾರೆ. ಅವರ ಹಿಂದೆ ಇರುವಂಥ ಮನೆಯೇ ಈ ಒಂದು parishrama ಅನ್ನುವಂಥ ಮನೆ. ಅಂದಹಾಗೆ Subhash ಅವರು ಪ್ರವೃತ್ತಿಯಿಂದ ಸಾಹಿತಿ ಮತ್ತು ಕಲೆಗಾರರು ಕೂಡ. ಕತೆ, ಕವನ ಮತ್ತು ಲೇಖನ ಇವೆಲ್ಲ ಬರೆಯೋದ್ರಲ್ಲಿ ಇವರು ಭಾಳ ಹೆಸರುವಾಸಿ. ಹಾಗೆಯೇ ಯಕ್ಷಗಾನ ಮತ್ತು ತಾಳಮದ್ದಲೆಯಲ್ಲಿ ಕೂಡ ತುಂಬ ಆಸಕ್ತಿ ಇರುವಂಥ ಒಂದು ಅಭಿರುಚಿ ಇವರಿಗಿದೆ. Subhash ಅವರೇ, ನಮ್ಮ ವೀಕ್ಷಕರ ಪರವಾಗಿ ಸ್ವಾಗತ.
ಹೇಳಿ ಸರ್. ಖಂಡಿತ ನಮಸ್ತೆ ಸರ್.
ಒಂದು ಸುಂದರವಾದ ಮನೆ ಕಟ್ಟಿದ್ದೀರಿ, ಅಭಿನಂದನೆಗಳು.
ಹೌದು, Thank you sir.
ದಯವಿಟ್ಟು ಈ ಒಂದು ಮನೆಯ ಹಿನ್ನೆಲೆಯನ್ನು ಸ್ವಲ್ಪ ನಮಗೆ ವಿವರಿಸಿ.
ಖಂಡಿತ. ನಾನು ಜನವರಿ ಸಾಧಾರಣ ಜನವರಿ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ ಕೆಲಸವನ್ನು.
ಯಾವ ವರ್ಷ? ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೇ ಎಂಡಲ್ಲಿ ಮುಗಿಸಿದ್ದೇನೆ ಅದು.
ಸರಿ. ಓ, ಐದು ತಿಂಗಳಲ್ಲಿ ನಿಮ್ಮ ಮನೆಯ ಕನ್ಸ್ಟ್ರಕ್ಷನ್ ಮುಗಿದೋಯ್ತು.
ಮುಗಿಸಿದ್ದೇನೆ ಅಲ್ಲೇ ಪೂರ್ತಿ ಮುಗಿಸ. ಹೌದು, ಒಂದು ಸ್ವಲ್ಪ ಕೆಲಸದವರ ಇದ್ದಾರೆ, ಇಲ್ಲಾಂದರೆ ಒಂದು ಮೂರು ತಿಂಗಳಲ್ಲಿ ಮುಗಿಸ್ಬೋದಿತ್ತು.
ಓಹೋ, ಓಕೆ, ಸರಿ.
ಹೌದು ಹೌದು ಹೌದು. ಎಲ್ಲ
ಮತ್ತು ಈ ಮನೆಯ ಏನು ಆರ್ಕಿಟೆಕ್ಟ್ ಯಾರು ಇದ್ದಾರಾ ಅಥವಾ ನೀವೇ ನಿಂತು ಮಾಡಿಸಿರುವಂಥದ್ದು?
ಇಲ್ಲ, ಸ್ವಂತ ಸರ್, ನಾನು ನಾನೇ ಸ್ವಂತ, ನಾವು ನಾನೇ ನಿಂತ. ಹೌದು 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 ಹೌದು
ಓಹೋ, ತುಂಬ ಚಂದ ಒಂದು ಕುಟೀರದ ಶೇಪ್ನಲ್ಲಿ ಇದು ಬಂದಿದೆ.
ಹೌದು ಹೌದು.
ಓಕೆ, ನಾವು ಸ್ವಲ್ಪ ಈ ಮನೆಯನ್ನು ನೋಡೋಣವಾ?
ಸರಿ ಸರ್, ಖಂಡಿತ ಸರ್, ಬನ್ನಿ.
ಓಕೆ ವೀಕ್ಷಕರೇ, ಇಲ್ಲಿ ನೋಡ್ಬೋದು ಒಂದು ಸಿಟ್ಔಟ್ ಇದೆ, ಭಾಳ ಸುಂದರವಾದ ಸಿಟ್ಔಟ್. ಅನೇಕ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಅವರು ಮಾಡ್ತಾರೆ ಅಲ್ವಾ ಸರ್?
ಹೌದು ಸರ್, ಹೌದು ಹೌದು.
ಹ್ಞೂ ಹ್ಞೂ ಗೋಡೆ ಕಟ್ಟೋದಕ್ಕೆ ನೀವು ಬಳಸಿರುವಂಥದ್ದು ಏನು ಸರ್ ಇದು? ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಇದು ಒಂದು ಮಡ್ ಮಡ್ ಬ್ಲಾಕಿನ ಸರ್, ಇದು ಒಂದು ಬ್ಲಾಕು.
ಹಾಂ ಹಾಂ
ಇದು ಪಕ್ಕ ಇಲ್ಲೇ ವಿಟ್ಲದಿಂದ ಸ್ವಲ್ಪ ಒಳಗೆ ಒಂದು ಸಾರಡ್ಕಂತಾಜು ಒಂದು ಪ್ಲೇಸಲ್ಲಿ ಇದರ ಇಂಡಸ್ಟ್ರಿ ಇದೆ.
ಹ್ಞೂ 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 ಸೊ ಇದು ಇಂಟರ್ಲಾಕ್ ಮಡ್ ಬ್ಲಾಕ್ಸ್ ಅಲ್ವಾ?
ಹಾಗೆ ಇಂಟ ಇಂಟರ್ಲಾಕ್ ಮಡ್ ಬ್ಲಾಕ್. ಹೌದು ಹೌದು ಹೌದು.
ಓಕೆ ಸರ್, ಇಂಥ ಒಂದು ಮನೆ ಕಟ್ಟಬೇಕಾದ್ರೆ ಈ ಥರದ ಮಡ್ ಬ್ಲಾಕ್ಸ್ ಎಷ್ಟು ಬೇಕಾಗುತ್ತೆ ಸರ್?
ಒಂದೂವರೆ ಸಾವಿರ ಈ ಮನೆಗೆ ಖರ್ಚಾಗಿದೆ ಸರ್, ಒಂದೂವರೆ ಸಾವಿರ.
ಹ್ಞೂ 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 ಹಾಂ ಹಾಂ
ಅಲ್ಲಿ ಕೆಳಗಿನ ಹಂತ ನೋಡಿ, ಇದು ಕೆಳಗಿನದ್ದು ಕೆಂಪುಗಳು ಸರ್, ಫೌಂಡೇಶನ್ ಅದು. ಅದರ ನಂತರ ಒಂದು ಗೋಡೆಯಲ್ಲಿ ಒಂದು ಕಲ್ಲು ಇದು ಇಟ್ಟಿದ್ದೇನೆ ಸರ್, ಕಲ್ಲು ಇಟ್ಟಿದ್ದೇನೆ, ಕೆಂಪು ಕಲ್ಲದು.
ಓಕೆ, ಸರಿ, ಓಕೆ.
ಆ ಥರ. ಹೌದು
ಸೊ ಈ ಥರದ ಮಡ್ ಬ್ಲಾಕ್ನಲ್ಲಿ ಮನೆ ಕಟ್ಟೋದು ಬಹಳ ಫಾಸ್ಟ್ ಮತ್ತು ಸರಳವಾದ ಕೆಲಸ ಅಂತ ಕೇಳಿದ್ದೇನೆ.
ಅಲ್ಲ, ಹೌದು, ಖಂಡಿತ ಸರ್.
ಇದರ ಬಗ್ಗೆ ನಿಮ್ಮ ಅನುಭವ ಹೇಳಿ ಸರ್.
ಇದು ಅಂದರೆ ಇದಕ್ಕೆ ಸಿಮೆಂಟಿನ ಖರ್ಚೆಲ್ಲ ಇಲ್ಲ ನೋಡಿ.
ಹ್ಞೂ ಹ್ಞೂ
ಆಗ ಆ ಹೊಯ್ಗೆ ಬೇಡ, ಮತ್ತು ಅಷ್ಟು ಕೆಲಸ ಇಲ್ಲ. ಇದೊಂದು ಲಾಕ್ ಸಿಸ್ಟಮಲ್ಲಿ ಇದು ಕೂತೋದು, ಒಂದಕ್ಕೊಂದು ಲಾಕಲ್ಲಿ ಕೂತೋದು.
ಹ್ಞೂ ಹ್ಞೂ
ಖಾಲಿ ಮೂವತ್ತು ಮುಕ್ಕಾಲು ಗೋಣಿ ಸಿಮೆಂಟ್ ಮತ್ತು ಒಂದು ಮುನ್ನೂರು ರೂಪಾಯಿ ಲಿಕ್ವಿಡ್, ಒಂದು ಥರದ ಕೆಮಿಕಲ್ ಲಿಕ್ವಿಡ್ ಖರ್ಚಾಗಿದೆ ಅಷ್ಟೇ ಇದು.
ಹ್ಞೂ ಹ್ಞೂ ಓ, ಇಡೀ ಮನೆಯ ಒಂದು ಗೋಡೆ ಕಟ್ಟಲಿಕ್ಕೆ ನಿಮಗೆ ಬರೀ ಮುಕ್ಕಾಲು ಗೋಣಿ ಸಿಮೆಂಟ್.
ಹೌದು ಹೌದು, ಸಿಮೆಂಟ್, ಹೌದು ಹೌದು.
ಹಾಂ ಹಾಂ
ಆ ಲೆಕ್ಕದಲ್ಲಿ ಆ ರೀತಿಯಲ್ಲಿ ಸ್ಪೀಡ್ ಆಯಿತು ಕೆಲಸ.
ಹ್ಞೂ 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 ಸರಿ,
ಹೊಯ್ಗೆ ಅದು ಇಲ್ಲಲ್ಲ, ಕೆಲಸಗಳಿಲ್ಲ. ಮತ್ತು ಲಾಕ್ ಒಂದಕ್ಕೊಂದಾದರೆ ಈಗ ಲಾಕ್ ಆಗ್ತಾ ಹೋಗ್ತದೆ.
ಓಕೆ. ಸೊ ಭಾಳ ಸುಂದರವಾದ ಒಂದು ಸಿಟ್ಔಟ್. ಹಾಗೆ ಇಲ್ಲಿಂದ ವೀಕ್ಷಕರೇ ನೋಡ್ಬೋದು, ಒಳ್ಳೆ ನಿಸರ್ಗ ರಮಣೀಯ ಸೌಂದರ್ಯವನ್ನು ಕೂಡ ಇಲ್ಲಿ ಕಾಣ್ಬೋದು. ಎದುರುಗಡೆ ತೋಟ ಇದೆ. ಇದೇನು ವುಡನ್ ಡೋರಾ ಸರ್ ಇದು?
ಅಲ್ಲ, ಇದು concrete sir, concrete concrete.
Concrete door frame.
ಹೌದು ಹೌದು ಹೌದು.
ಹಾಂ ಹಾಂ ಓಕೆ. ಅನಂತರ ವುಡನ್ ಡೋರಾ?
ಇಲ್ಲ ಇಲ್ಲ, ಇದು ರೆಡಿಮೇಡ್ ಡೋರ್ ಸರ್, ಸಿಗ್ತದೆ ಈ ಥರದ್ದು.
ಹಾಂ ಹಾಂ ಓಕೆ.
ಹೌದು, ಉಡನ್ನೇ ಅದೇ ಆ ಥರ.
ರೆಡಿಮೇಡ್ ಅಂದರೆ ಇದರದ್ದೆಲ್ಲ? ವುಡನ್ನೇ ಅಲ್ವಾ?
ಹೌದೌದು,
ಓಕೆ, ಸರಿ. ಈ ಕಾಂಕ್ರೀಟ್ ಏನು ಫ್ರೇಮ್ ಕೂಡ ಇದು ರೆಡಿಮೇಡ್ ಸಿಗುತ್ತಲ್ಲ?
ಸಿಗ್ತದೆ ಸರ್ ಅದು.
ಹಾಂ ಹಾಂ ಓಕೆ. ನೀವು ಸೈಜ್ ಹೇಳಬೇಕು ಅವರಿಗೆ, ಮೆಷರ್ಮೆಂಟ್.
ಹೌದೌದು ಹೌದೌದು. ಅಲ್ಲ, ಅದು ಆಲ್ರೆಡಿ ರೆಡಿ ಇರ್ತದೆ.
ಓಕೆ. ಹ್ಞೂ.
ಅದನ್ನು ಹೋಗಿ ನಾವು ಯಾವ ಸೈಜ್ ಬೇಕು ಅದನ್ನು ತಗೊಂಡು ಬಂದರೆ ಆಯಿತು.
ಓ ಸರಿ.
ಹಾಗೆ.
ಸೊ ಹಾಗೆ ಒಳಗೆ ಬಂದರೆ ಇದು ಹಾಲ್ ಸರ್, ಭಾಳ ವಿಶಾಲವಾದ ಹಾಲ್.
ಹೌದು,
ಸುಮಾರು ಎಷ್ಟು ಮೆಷರ್ಮೆಂಟ್ ಇದೆ ಸರ್ ಇದು ಅಂದಾಜು?
ಹದಿನೈದು ಹನ್ನೆರಡು ಹನ್ನೆರಡು.
ಹದಿನೈದು ಹನ್ನೆರಡು.
ಹೌದು
ಓಕೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಮುಚ್ಚಿಗೆ ಕೂಡ ಹಾಕ್ಸಿದ್ದಾರೆ ಸರ್. ನೀವು ಏನು ರೂಫಿಂಗಿಗೆ ಬಳಸಿರೋದು ಮ್ಯಾಂಗ್ಳೂರ್ ಟೈಲ್ಸ್ ಅಲ್ವಾ?
ಹೌದೌದು ಹೌದು.
ಓಕೆ. ಅದಕ್ಕೆ ಈ ಟ್ರಸ್ ವರ್ಕಿಗೆ ಏನು ಬಳಸ್ಕೊಂಡಿದ್ದೀರಿ ಸರ್? ಅಂದರೆ ವುಡನ್ ಏನು ಪಕಾಸ್ ಕಬ್ಬಿಣದ ಮ್ಯಾಂಗ್ಳೂರ್ ಟೈಲ್ಸ್ ಇದೆಯಲ್ಲ, ಅದು ಹೊಸದೇ ಬಳಸಿದ್ದೀರಾ ಇಲ್ಲ ಯೂಸ್ಡ್ ಒನ್?
ಅದು ಇಲ್ಲ, ಅದು ಕಬ್ಬಿಣದ್ದು ಸರ್, ಕಬ್ಬಿಣದ್ದು ಅದು ಸ್ಕ್ವೇರ್ ಪೈಪ್. ಹೊಸದೇ ಬಳಸ ಬಳಸೋದು ಹೊಸದೇ. ಅದು ಮ್ಯಾಂಗ್ಳೂರ್ ಪಕ್ಕದಿಂದ ಕಲ್ಲಡ್ಕದಿಂದ ತಂದಿದ್ದೇವೆ ನಾವು, ಹೊಸದೇ ತಂದಿದ್ದೇವೆ.
ಓಕೆ. ಹ್ಞೂ ಹ್ಞೂ ಓಕೆ.
ಒಂದೂವರೆ ಸಾವಿರ, ಒಂದು ಸಾವಿರದ ಆರುನೂರ ಐವತ್ತೇ ಮುಗಿದಿದೆ.
ಹಾಂ ಹಾಂ.
ಹೌದು,
ಒಂದು ಟೈಲಿಗೆ ಏನು ಕಾಸ್ಟ್ ಇರುತ್ತೆ ರಫ್ಲಿ?
ಇಪ್ಪತ್ತೆಂಟು ರೂಪಾಯಿ ಉಂಟು ಒಂದು ಪೀಸ್.
ಹ್ಞೂ ಹ್ಞೂ. ನಿಮ್ಮದು ಬೆಡ್ರೂಮ್ ಸ್ವಲ್ಪ ನೋಡ್ಬೋದಾ ಸರ್? ಇಲ್ಲೆಲ್ಲ ರೂಮಿಗೆ ಇವರು ಮುಚ್ಚಿಗೆಯನ್ನು ಹಾಕಿದ್ದಾರೆ. ಕಬ್ಬಿಣದ ಅಡ್ಡ ಮತ್ತು ಏನು ಸಪೋರ್ಟನ್ನು ಬಳಸಿ ಸಿಮೆಂಟ್ ಶೀಟ್ ಅಲ್ವಾ ಇದು?
ಸಿಮೆಂಟ್ ಹೌದು,
ಓಕೆ. ಇದರಿಂದಾಗಿ ಸ್ವಲ್ಪ ವಾತಾವರಣ ತಂಪು ಅನಿಸುತ್ತಲ್ವ ಒಳಗೆ?
ತಂಪು. ಹೌದು ಹೌದು ಹೌದು
ಅದರ್ವೈಸ್ Kasaragod ನ ಈ ಏನು ಈ ಜಾಗದಲ್ಲಿ ಭಾಳ ಸೆಕೆ ಇದೆ ವೀಕ್ಷಕರೇ. ಹಾಗೆ ಇದು ಇನ್ನೊಂದು ಬೆಡ್ರೂಮ್ ನೋಡ್ಬೋದು. ಇವರಿಗೆ ಸಾಹಿತ್ಯ ಮತ್ತು ಕಲೆಯಲ್ಲಿ ಭಾಳ ಆಸಕ್ತಿ ಇದೆ. ಇಲ್ಲಿ ನೋಡ್ಬೋದು, ಕಾಂತಾರ ಸಿನಿಮಾದ ಒಂದು ಆರ್ಟನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ ಸರ್. ಇಲ್ಲಿ ಮೇಲೆ ಅಟ್ಟದ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀರಲ್ವಾ?
ಮಾಡಿದ್ದೇವೆ. ಹೌದೌದು.
ಇದು ಸ್ವಲ್ಪ ಗೂಡ್ಸ್ ಎಲ್ಲ ಸ್ಟೋರ್ ಮಾಡ್ಬೋದಾ?
ಹಾಂ, ಸ್ಟೋರ್ ಮಾಡು ಮಾಡು ಮಾಡು
ಓಕೆ. ಇಲ್ಲಿ ನೀವು ಸ್ಲೈಡಿಂಗ್ ಡೋರ್ ಬಳಸ್ಕೊಂಡಿದ್ದೀರಿ ಅಲ್ವಾ?
ಸ್ಲೈಡ್. ಹೌದು
ಹಾಂ. ಅನೇಕ ಪಾರಿತೋಷಕಗಳನ್ನು ನಾವಿಲ್ಲಿ ನೋಡ್ಬೋದು ಸರ್. ನಿಮ್ಮ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿಯೇ ಇವೆಲ್ಲ ನಿಮಗೆ ಸಿಕ್ಕಿರುವಂಥದ್ದು?
ಹೌದು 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 ಹೌದು
I C. ನೀವು ಮೋದಿಯ ಅಭಿಮಾನಿಗಳು ಸರ್?
ಹೌದು.
ಬಹಳ ಸುಂದರವಾದ ಪೇಂಟಿಂಗ್ ಇದು ಸರ್. ಬಹಳ ನಯವಾದ ಫ್ಲೋರಿಂಗ್ ಬಳಸಿದ್ದೀರಿ. ಫ್ಲೋರಿಂಗಿಗೆ ತಾವು ಏನು ಬಳಸಿದ್ದೀರಿ ಸರ್?
ಅದು ಟೈಲ್ಸ್ ಸರ್.
ಹಾಂ, ಪಕ್ಕ ನೋಡುವಾಗ ಗ್ರಾನೈಟ್ ಥರ ತೋರ್ತಾ ಇದೆ.
ಹೌದು, ಕಲರ್ ಸೇಮ್ ಅದು, ಆ ಥರದ್ದು ಕೊಟ್ಟಿದ್ದೇನೆ.
ಹಾಂ, ಓಕೆ.
ಹೌದು ಹೌದೌದು.
ಬಿಗ್ಗರ್ ಸೈಜ್ ಅಲ್ಲ, ಟೂ ಬೈ ಫೋರಾ?
ಹಾಂ, two by four.
Okay.
Square ಫೀಟಿಗೆ ನಲ್ವತ್ತೈದು ರೂಪಾಯಿ ಸಮಥಿಂಗ್ ಬೀಳ್ತದೆ.
ಹಾಂ ಹಾಂ. ಮತ್ತು ಎಲ್ಲ ರೂಮ್ಗಳಿಗೂ ಇದೇ ಬಳಸಿದ್ದೀರಿ ಅಲ್ವಾ?
ಅದೇ ಸೇಮ್, ಒಂದೇ ಕಲರ್ ಬಳಸಿದ್ದೇನೆ.
ಓ ಸರ್, ನಿಮ್ಮ ವಿಂಡೋಸ್ ಎಲ್ಲ ಹೇಗೆ ಸರ್? ಇದು ರೆಡಿಮೇಡ್ ವಿಂಡೋಸೇ ತಗೊಂಡ್ರಾ ಅಥವಾ?
ಅಲ್ಲ,
ಹೀಗೆ.
ನೋಡಿ, ಇಲ್ಲಿ ವಿಂಡೋಸ್ ಅಂದ್ರೆ ಇಲ್ಲಿ ನೋಡಿ, ಇದಕ್ಕೆ ಫ್ರೇಮ್ ಇಲ್ಲ ನೋಡಿ, ಎಲ್ಲ ಕಡೆ ಫ್ರೇಮ್ ಇಡ್ತಾರೆ.
ಹ್ಞೂ ಹ್ಞೂ ಹೌದು, ಹಾಂ,
ನನಗೆ ನನ್ನ ಅಂದಾಜು ಪ್ರಕಾರ ಅದು ವೇಸ್ಟ್ ಅಂತ ಕಾಣ್ತದೆ ನನಗೆ.
ಓಕೆ.
ನಾನು ಅದಕ್ಕೆ ಗ್ರಿಲ್ ಮಾಡಿ, ಕಬ್ಬಿಣದ ಗ್ರಿಲ್ ಫ್ಯಾಬ್ರಿಕೇಶನ್ ಮಾಡಿ ಡೈರೆಕ್ಟ್ ಫಿಕ್ಸ್ ಮಾಡಿದ್ದೇನೆ.
ಹ್ಞೂ ಓಕೆ, ಸ್ಲೈಡಿಂಗ್ ಗ್ಲಾಸ್ ಕೊಟ್ಟಿದ್ದೀರಿ ಅಲ್ವಾ?
ಅದಕ್ಕೆ ಸ್ಲೈಡ್ ಗ್ಲಾಸ್ ಕೊಟ್ಟಿದ್ದಾರೆ ನೋಡಿ, ಗ್ಲಾಸ್ ಕೊಟ್ಟಿದ್ದಾರೆ.
ವೆರಿ ಸಿಂಪಲ್ ಆಗಿ ಮುಗೀತದೆ ಇದು.
ಹೌದು, ಸಿಂಪಲ್ ಆಗಿ ಹೌದು ಮುಗೀತದೆ. ಹೌದು,
ಅಗತ್ಯ ಬಿದ್ದರೆ ಇದಕ್ಕೆ ಮಾಸ್ಕಿಟೋ ಮೆಶ್ ಕೂಡ ನೀವು ಅಳವಡಿಸ್ಬೋದಲ್ವಾ?
ಅಳವಡಿಸ್ಬೋದು ಅಳವಡಿಸ್ಬೋದು.
ಓಕೆ, ಇದರಿಂದ ಖರ್ಚು ತುಂಬ ಕಮ್ಮಿ ಆಗ್ತದೆ ಅಲ್ವಾ?
ಕಡಿಮೆ ಆಗಿದೆ. ಹೌದೌದು ಹೌದು,
ವೆರಿ ನೈಸ್. ಓ, ನೋಡ್ಬೋದು ವೀಕ್ಷಕರೇ, ಇಲ್ಲಿ ವಿಂಡೋಗೆ ಕಿಟಕಿಗೆ ನೋಡಿ ಇವರು ಫ್ರೇಮ್ ಬಳಸೇ ಇಲ್ಲ. ಸೊ ಗೋಡೆಯನ್ನೇ ಒಂದು ರೀತಿಯ ಫ್ರೇಮ್ ಥರ ಬಳಸ್ಕೊಂಡು ಅಲ್ಲಿಗೆ ಡೈರೆಕ್ಟಾಗಿ ಈ ಕಬ್ಬಿಣದ ಗ್ರಿಲ್ಸನ್ನು ಕೂರಿಸಿದ್ದಾರೆ. ಅದಕ್ಕೆ ಸ್ಲೈಡಿಂಗ್ ಡೋರನ್ನು ಅಳವಡಿಸಿದ್ದಾರೆ. ಈ ಮೂಲಕ ಗಣನೀಯವಾಗಿ ಖರ್ಚನ್ನು ಕಮ್ಮಿ ಮಾಡ್ಬೋದಲ್ವಾ?
ಖರ್ಚನ್ನು ಕಡಿಮೆ. ಹೌದೌದು.
ಸೊ ಇಲ್ಲಿ ಇಲ್ಲಿ ಕೂಡ ಅದೇ ರೀತಿ ಬಳಸ್ಕೊಂಡಿದ್ದಾರೆ, ನೋಡ್ಬೋದು. ಸೊ ನಿಮ್ಮ ಕಿಚನ್ ಕಡೆ ಒಂದು ವಿಸಿಟ್ ಮಾಡ್ಬೋದಾ ಸರ್?
ಹಾಂ, ಬನ್ನಿ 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 ಬನ್ನಿ.
ಯಾಕೆಂದರೆ ನಮ್ಮ ಮಹಿಳಾ ವೀಕ್ಷಕರಿಗೆ ಕಿಚನ್ ತೋರಿಸದಿದ್ದರೆ ನನಗೊಂದು ಟ್ರೋಲ್ ಮಾಡೋದು ಗ್ಯಾರಂಟಿ.
ಹಾಂ, ಹೌದು
ಸೊ ವೀಕ್ಷಕರೇ, ಇಲ್ಲಿ ನೋಡ್ಬೋದು ಕಿಚನನ್ನು ಸ್ವಲ್ಪ ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ.
ಹೌದು
ಸೊ ಸರ್, ನೀವು ಕಿಚನನ್ನು ಮನೆಯಿಂದ ಒಂದು ರೀತಿಯ ಸಪ್ರೇಟ್ ಯೂನಿಟ್ ಥರ ಇಟ್ಕೊಳ್ಳಿಕ್ಕೆ ಏನಾದರೂ ಪರ್ಟಿಕ್ಯುಲರ್ ಕಾರಣ ಸರ್?
ಹೌದು, ಹಾಗೇನಿಲ್ಲ ಸರ್, ಅದು ಸ್ವಲ್ಪ ನೀಟಾಗಿ ಇರಲಿ ಅಂತ ಹೇಳೋ ಉದ್ದೇಶದಿಂದ ಆ ಥರ ಮಾಡಿದ್ದು.
ಹ್ಞೂ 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 ಕಿಚನ್ ಮತ್ತು ಮೇಯ್ನ್ ಮನೆಯ ನಡುವೆ ಇಲ್ಲಿ ಕಾರ್ ಪಾರ್ಕಿಂಗ್ ಇದೆ. ಇಲ್ಲೇ ಪಕ್ಕದಲ್ಲಿ ಟಾಯ್ಲೆಟ್ ಮತ್ತು ಬಾತ್ರೂಮ್ ಇದನ್ನು ಇಲ್ಲಿ ಕೊಟ್ಟಿದ್ದಾರೆ. ಕಿಚನ್ ಮತ್ತು ಟಾಯ್ಲೆಟಿಗೆ ಅವರು ಶೀಟನ್ನು ಅಳವಡಿಸಿದ್ದಾರೆ ಮೇಲೆ. ಸರ್, ಈ ಪಿಲ್ಲರ್ ಭಾಳ ಚೆನ್ನಾಗಿ ಬಂದಿದೆ ಮತ್ತು ಒಂದು ಡೆಪ್ತ್ ಇದೆ ಇದಕ್ಕೆ.
ಹೌದು
ಹೇಗೆ ಸರ್ ಇದನ್ನು ಕಟ್ಟಿದ್ರಿ?
ಸರ್, ಇದು ಮೊದಲ ಹಂತದಲ್ಲಿ ಇಲ್ಲಿ ನಾನು ಈ ಥರ ಮಾಡಿದೆ, ಇದನ್ನೇ ಏರಿಸುವಂತ ಯೋಚನೆ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದೇನೋ ನನಗೆ ಶೋ ಕಾಣಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಲಿಂದ ನಿಲ್ಲಿಸಿ ತುಂಬ ಪ್ರ ಇದು ಮಾಡಿದ್ದೆ ನಾನು, ಹೇಗೆ ಮಾಡ್ಬೋದು ಅಂತ ಹೇಳುವ ತುಂಬ ಯೋಚನೆ ಮಾಡುವಾಗ ಪೈಯಲ್ಲಿಗೆ ಒಬ್ಬರು ಮೂಡಿತ ನಾರಾಯಣ ಮೂಡಿತ ಸರ್ ಮನೆಗೆ ಹೋಗುವಾಗ ಅಲ್ಲಿ ಒಂದು ಈ ಥರದ್ದು ಮೊದಲಿನದ್ದು ಇತ್ತು.
ಹ್ಞೂ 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 ಹ್ಞೂ
ಅದನ್ನು ನೋಡಿ ಈ ಥರ ನಾನು ಪ್ರಯತ್ನ ಪಡಲಿಕ್ಕೆ ನೋಡಿದೆ.
ಹ್ಞೂ ಹ್ಞೂ
ಒಬ್ಬರು ಸತೀಶ್ ಅಂತ ಹೇಳುವ ಮೇಸ್ತ್ರಿಯವರು ಕಟ್ಟಿಕೊಟ್ಟರು. ಅದೇ ಥರ ನಾನು ಹೇಳಿದ ರೀತಿಯಲ್ಲಿ ಕಟ್ಟಿಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಓ, ಓಕೆ ಓಕೆ.
ಹೌದು, ಇದು ಬೇಯಿಸಿದ ಇಟ್ಟಿಗೆ. ಹಾಂ
ಸೊ ಸುಟ್ಟ ಇಟ್ಟಿಗೆ ಅಲ್ವಾ?
ಹೌದಾ, ಸುಟ್ಟ ಇಟ್ಟಿಗೆ. ಹೌದು ಹೌದು.
ಓಕೆ. ಅನಂತರ ಇದು ಹಾಂ, ಓಕೆ ಓಕೆ.
ಇದು ಇದಕ್ಕೊಂದು ಒಂದು ಡಿಸೈನ್ ಈ ಥರ ಒಂದು ಅಂಟಿಸಿ ಕೊಟ್ಟಿದ್ದೇನೆ, ಬಿಟ್ಟಿದ್ದೇನೆ.
ಆಮೇಲೆ ಈ ಥರ ನೀವು ಒಂದು ಪಿಲ್ಲರ್ ಕಟ್ಟುವಾಗ ಅದರ ಲೋಡ್ ಬೇರಿಂಗ್ ಕೆಪಾಸಿಟಿಗೆ ಏನು ತೊಂದರೆ ಆಗುವುದಿಲ್ವಾ?
ಹ್ಞೂ ಇಲ್ಲ ಇಲ್ಲ, ಲೋಡ್ ಒಂದು ಸ್ಟ್ರೈಟ್ ಅಲ್ವ ಸರ್, ಮತ್ತೊಂದು ಈ ಥರ ಕವರ್ ಆಗ್ತದಲ್ಲ, ಏನು ತೊಂದರೆ ಆಗಲಿಕ್ಕಿಲ್ಲ.
ಹಾಂ, ಓಕೆ ಓಕೆ. ಸೊ ಇದು ಭಾಳ ದೊಡ್ಡ ಮಟ್ಟಿನ ಲೋಡ್ ಏನು ಇದ್ರ ತಗೊಳ್ತಾ ಇಲ್ಲ ಈಗ.
ಇಲ್ಲ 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 ಇಲ್ಲ, ಇದು ಇಷ್ಟು ಮಾತ್ರ ಸಿಕ್ಕೊಳ್ತದೆ ಅಷ್ಟೇ.
ಹಾಂ, ಓಕೆ ಓಕೆ.
ಹಾಂ ಹಾಂ, ಅದು ಹಂಚಿ ಇದು ಕವರ್ ಆಗ್ತದೆ ನೋಡಿ, ಅಲ್ಲಿಂದ ಲೋಡ್ ಅಲ್ಲಿ ಬ್ಯಾಲೆನ್ಸ್ ತೆಕ್ಕೊಳ್ತದೆ ಆಚೆ.
ಹ್ಞೂ ಹ್ಞೂ ಕರೆಕ್ಟ್. ಆ್ಯಂಡ್ ಇಲ್ಲೊಂದು ಇಂಟ್ರೆಸ್ಟಿಂಗ್ಲಿ ಒಂದು ಕ್ಯಾರಿಕೇಚರ್ ನೋಡ್ತಾ ಇದ್ದೇನೆ.
ಏನು ಸರ್ ಇದು ಯಾರು ಮಾಡಿರೋದು?
ಅದು ಎಲ್ ಎನ್ ರಾವ್ ಅಂತೇಳಿ ಬ್ಯಾಂಗ್ಳೂರಿನವರು, ವಕೀಲರೊಬ್ಬರು.
ನಿಮ್ಮದೇ ನಿಮ್ಮದೇ ಕ್ಯಾರಿಕೇಚರ್ ಇದು, ನಿಮ್ಮದೇ ಭಾವಚಿತ್ರ ಒಂದು.
ಹೌದು ಹೌದು, ವಕೀಲರವರು,
ಓಕೆ, ಓಹೋ, ಸೊ ಅವರು ವ್ಯಂಗ್ಯಚಿತ್ರಕಾರರು.
ವ್ಯಂಗ್ಯಚಿತ್ರಕಾರರು. ಅದು ಮಂಗಳದಲ್ಲಿ ತುರ ತರಂಗದಲ್ಲಿ ತುಷಾರದಲ್ಲೆಲ್ಲ ಬರ್ತಾ ಉಂಟು ಅವರು.
ಸರಿ, ಜಾಲಿ ವರ್ಕ್ ಚೆನ್ನಾಗಿ ಬಂದಿದೆ. ಸೊ ಇಲ್ಲಿ ಏನಕ್ಕೆ ಸರ್ ಇದನ್ನು ನೀವು ಹಾಕುವ ಒಂದು ಇದು ಮಾಡಿದರೆ?
ಅಲ್ಲ, ಅದು ಸ್ವಲ್ಪ ಗಾಳಿ ಒಳಗೆ ಹೋಗ್ಲಿ ಅಂತ ಇರುವಂಥ ಉದ್ದೇಶದಿಂದ
ಹ್ಞೂ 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 ಸೊ ನಿಮ್ಮ ಈ ಸಿಟ್ಔಟ್ನಲ್ಲಿರುವ ಹೆಂಚಿನ ಶೇಪಿಂದಾಗಿ ಅಲ್ಲಿ ಓಪನ್ ಸ್ಪೇಸ್ ಇತ್ತಲ್ವಾ?
ಓಪನ್ ಬರ್ತದೆ. ಹೌದು, Open space.
Okay, so ನೀವಿಲ್ಲಿ ಒಂದು ಸಣ್ಣ ಮಟ್ಟಿನ ತೋಟ ಮಾಡಿದ್ದೀರಿ.
ತರಕಾರಿ ನೋಡಿ, ಇಲ್ಲಿ ಕುಂಬಳಕಾಯಿ ಎಲ್ಲ ಆಗಿದೆ ನೋಡಿ.
ಓ, ಕುಂಬಳ ಆಗಿದೆ ಇಲ್ಲಿ, ಬೂದುಗುಂಬಳ.
ಕುಂಬಳ ಆಗಿದೆ, ಬರುತ್ತೆ ಕುಂಬಳ, ಬೂದು ಕುಂಬಳ ಉಂಟು.
ಓಕೆ, ಒಂದು ಚಿಕ್ಕ ಫ್ಯಾಮಿಲಿಗೆ ಒಂದು ಸುಂದರವಾದ ಮನೆ ಇದು.
ಹೌದು ಹೌದು,
ಈ ಮನೆ ಕಟ್ಟಲಿಕ್ಕೆ ನಿಮಗೆ ಎಷ್ಟು ವೆಚ್ಚ ಆಯಿತು ಸರ್?
ಅದೇ ಟೋಟಲ್ ಆರೂವರೆ ಲಕ್ಷ ನನಗೆ ಖರ್ಚಾಗಿದೆ.
ಹ್ಞೂ
ಒಂದು ಸ್ವಲ್ಪ ದುಂದು ವೆಚ್ಚ ಆಯಿತು ಅಂತ ಕಾಣ್ತದೆ ಕೆಲಸದ ಅಲ್ಲಿ ದುಂದು ವೆಚ್ಚ ಆಗಿದೆ ಆಗಿದೆ ಆಗಿದೆ.
ಆರೂವರೆ ಲಕ್ಷದಲ್ಲೂ ನೀವು ದುಂದುವೆಚ್ಚ ಆಯಿತು ಅಂತ ಹೇಳ್ತೀರಾ? ಓಹೋ, ಓಕೆ.
ಸ್ವಲ್ಪ ಒಂದು ಆರರಲ್ಲಿ ನಿಲ್ಲಿಸ್ಬೋದಿತ್ತು.
ಓ, ಸೊ ನಿಮ್ಮ ಪ್ರಕಾರ ಆರು ಲಕ್ಷದಲ್ಲಿ ನಿಲ್ಲಿಸ್ಬೋದಿತ್ತು.
ಹೌದು, ಸ್ವಲ್ಪ ಅಲ್ಲೇ ನಿಲ್ಲಿ ನಿಲ್ಲಿಸ್ಬೋದಿತ್ತು. ಸ್ವಲ್ಪ ಕೆಲಸದವರ ಕಿರಿಕಿರಿಯಿಂದಾಗಿ ಸ್ವಲ್ಪ ಆ ಥರ ಸ್ವಲ್ಪ ಖರ್ಚು ಆಗಿದೆ.
ಹ್ಞೂ ಓಕೆ <laughs> ಸರ್, ಒಳ್ಳೆ ಟೈಟ್ ಬಜೆಟ್ ನೀವು ಹಾಕಿಕೊಂಡು ಅದರಲ್ಲಿ ನೀವು ಕಂಪ್ಲೀಟ್ ಮುಗಿಸಿಬಿಟ್ಟಿದ್ದೀರಿ ಕೂಡ.
ಹೌದೌದು, ಹಾಗೆ ಹೌದು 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 ಹೌದು.
ಹೇಗೆ ಇದು ಸಾಧ್ಯ ಆಯಿತು ಸರ್?
ಅಂದರೆ ಅಷ್ಟೇ ಇದ್ದದ್ದು ನನ್ನ ಹತ್ರ ಅಮೌಂಟ್ ಅಷ್ಟೇ ಇದ್ದದ್ದು. ಜಾಸ್ತಿ ಖರ್ಚು ಮಾಡಬೇಕಾದ್ರೆ ಇರಬೇಕಲ್ಲ ನಮ್ಮ ಕೈಯಲ್ಲಿ.
ಹಾಂ, ಸರಿ.
ಹಾಗೆ ಅಂತೇಳಿ ಸಾಲ ಮೂಲ ಮಾಡುವಂತಹ ತಾಕತ್ತು ತಾಕತ್ತಂತಲ್ಲ, ಅಗತ್ಯ ಇಲ್ಲ ಅಂತ ಖಂಡಿತ ನನಗೆ ಇದ್ದದರಲ್ಲಿ.
ಹ್ಞೂ ಹ್ಞೂ ಸೊ ನೀವು ಸಾಲ ತಗೊಳ್ಳಿಲ್ಲ ಈ ಮನೆ ಕಟ್ಟಲಿಕ್ಕೆ?
ಇಲ್ಲ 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 ಎಂತ ಇಲ್ಲ ಎಂತ ಇಲ್ಲ ಇಲ್ಲ ಕಟ್ಟಿದ್ದು ಮಾಡಿ.
ಬ್ಯಾಂಕಿಂದ ಹೌಸಿಂಗ್ ಲೋನ್ ಆಗಲಿ ಅಥವಾ ತಗೊಳ್ಳಿಲ್ಲ. ಸೊ ಸಾಲ ಇಲ್ಲದೆ ಕಟ್ಟಿರುವಂಥ ಮನೆ ಇದು.
ಹೌದು ಹೌದು ಹೌದು,
ಓಕೆ ಸರ್, ಸುಮಾರು ಎಷ್ಟು ಸಮಯ ತಗುಲಿತು ಈ ಮನೆ ಕಟ್ಟಲಿಕ್ಕೆ?
ಅಷ್ಟೇ ಒಂದು ನಾಲ್ಕು ಐದು ತಿಂಗಳು ಐದು ತಿಂಗಳಲ್ಲಿ ಪೂರ್ತಿ ಆಗಿದೆ.
ಐದು ತಿಂಗಳಲ್ಲಿ ನೀವು ಮುಗಿಸಿಬಿಟ್ಟಿದ್ದೀರಿ ಕೆಲಸವನ್ನು.
ಹೌದು ಹೌದು, ಅದೇ ಅದನ್ನು ಸಹ ಹೇಳ್ತೇನೆ. ಅದು ಕೆಲಸದವರು ಸರಿಯಾಗಿ ಬರ್ತಿದ್ರೆ ಅದಕ್ಕಿಂತ ಬೇಗ ಒಂದು ಮೂರು ತಿಂಗಳಲ್ಲಿ ಮುಗಿಸ್ಬೋದು. ಹಾಂ, ಮುಗಿಸ್ಬೋದು.
ಮುಗಿಸಬಹುದು.
ಎರಡೇ ದಿವಸದಲ್ಲಿ ಗೋಡೆ ಕೆಲಸ ಪೂರ್ತಿಯಾಗಿದೆ ಅಂತ ನೋಡಿ.
ಹ್ಞೂ ಹ್ಞೂ ಓಕೆ
ಹಾಂ, ಮೇಯ್ನ್ ಬೇಕಾದ ಎರಡು ಎರಡು ದಿವಸದಲ್ಲಿ ಕೆಲಸ ಆಗಿದೆ, ಅದು ಗೋಡೆ ಕೆಲಸ ಆಗಿದೆ.
ಸರ್, ಇಂಥ ಒಂದು ಮನೆ ಕಟ್ಟಬೇಕಾದ್ರೆ ಎಷ್ಟು ದೊಡ್ಡ ಅಳತೆಯ ಸೈಟ್ ಬೇಕಾಗ್ತದೆ ನಿಮ್ಮ ಪ್ರಕಾರ?
ಹಾಂ, ಇಲ್ಲ, ಕಡಿಮೆ ಅಂದರೆ ಮೂರು ಸೆಂಟ್ ಸಾಕು ಸರ್, ಮೂರು ಸೆಂಟ್ ಸಾಕು.
ಹ್ಞೂ ಹ್ಞೂ ಮೂರು ಸೆಂಟ್ ಅಂತ ಹೇಳಿದರೆ ಸುಮಾರು ಒಂದು ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್ನಲ್ಲಿ ಇಂಥ ಮನೆ ಜೊತೆ ಒಂದು ಸಣ್ಣ ಗಾರ್ಡನ್ ಕೂಡ ಹೊಂದಬಹುದು ಅಲ್ವಾ?
ಹ್ಞೂ, ಗಾರ್ಡನ್ ಸಹ ಮಾಡ್ಬೋದು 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 ಮಾಡ್ಬೋದು.
ಓಕೆ, ಸೊ ನೀವೀಗ ಈ ಮನೆಯಲ್ಲಿ ಸುಮಾರು ಹನ್ನೊಂದು ತಿಂಗಳು ವಾಸ ಮಾಡಿದ್ದೀರಿ, ಒಂದು ಮಳೆಗಾಲ ನೋಡಿದ್ದೀರಿ ಅಲ್ವಾ?
ಹ್ಞೂ, ಹೌದು, ನೋಡಿದ್ದೇನೆ. ಹೌದೌದು.
ಸೊ ನಿಮಗೇನಾದರೂ ಸೀಪೇಜ್ ಸಮಸ್ಯೆ ಆಗಲಿ ಅಥವಾ ಇನ್ ಇಂಥ ಯಾವುದಾದ್ರೂ ಸಮಸ್ಯೆಗಳು ಬಂದಿದೆಯಾ?
ಇಲ್ಲ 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 ಇಲ್ಲ, ಏನಿಲ್ಲ, ಇಲ್ಲ ಇಲ್ಲ.
ಏನಿಲ್ಲ ಅಲ್ಲ? ಹ್ಞೂ
ಮಳೆಗಾಲದಲ್ಲಿ ಸ್ವಲ್ಪ ಬೆಚ್ಚಗಿರ್ತದೆ, ಬೇಸಿಗೆಯಲ್ಲಿ ಸ್ವಲ್ಪ ತಂಪಿರ್ತದೆ.
ಹ್ಞೂ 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 ಕಡಿಮೆ ಖರ್ಚಿನ ಮನೆ ಕಟ್ಟೋದಕ್ಕೆ ಅನೇಕ ಜನರಿಗೆ ಆಸಕ್ತಿ ಇರ್ತದೆ, ಅವ್ರಿಗೆ ನಿಮ್ಮ ಕಿವಿ ಮಾತೇನು ಸರ್?
ಆ ಥರ ಒಂದೇ ರೀತಿ ಅದನ್ನು ಇಟ್ಟುಕೊಳ್ತದೆ ಕ್ಲೈಮೇಟನ್ನು. ಹೌದೌದು ಹೌದೌದು ಹೌದು ಸರ್. ನಾವು ಮನೆ ಕಟ್ಟಬೇಕಂತ ಹೇಳಿದ ಕೂಡಲೇ ನಾವು ನಮ್ಮ ಪಾಕೆಟಲ್ಲಿ ಎಷ್ಟು ಉಂಟಂತ ನೋಡೋದಿಲ್ಲ. ನಾವು ನಾವು ನೇರ ಹೋಗೋದು ಬ್ಯಾಂಕಿನ ಕಡೆ, ಎಷ್ಟು ಲಕ್ಷ ಕೊಡ್ತೀರಾ ಅಂತೇಳಿ. ಸರಿ, ಅವರು ಕೊಡ್ತಾರೆ. ಇಂಟ್ರೆಸ್ಟ್ ಸಮೇತ ಯಾವುದನ್ನು ನಾವು ಕೇಳುವುದಿಲ್ಲ, ಇಂಟ್ರೆಸ್ಟ್ ಕೇಳುವುದಿಲ್ಲ ನಾವು. ಅವರ ಎಲ್ಲದಕ್ಕೂ ನಾವು ಒಪ್ಪಿಗೆ ಕೊಟ್ಟು ಸೈನ್ ಸಿಗ್ನೇಚರ್ ಹಾಕಿಸಿ ನಾವು ಲೋನ್ ತೆಗಿತೇವೆ. ಅಷ್ಟು ಮಾಡಿ ನಾವು ಭರ್ಜರಿ ಮನೆ ಕಟ್ತೇವೆ ಸರ್.
ಅವನ ಮನೆ ನೋಡಿ, ಇವನ ಮನೆ ನೋಡಿ, ಆಚೆಯವನ ಮನೆ ನೋಡಿ, ಮನೆಯವರ ಬಾಕಿದ್ದವರ ಮತ್ತು ಅದು ಆ ಥರ ಬೇಕು ನಮಗೆ ಅಂತ ಹೇಳಿ ನಾವು ಆ ಮನೆ ಕಟ್ತೇವೆ. ಅದೇ ನಾನು ಹೇಳೋದು, ನಮ್ಮಲ್ಲಿ ಎಷ್ಟು ಹಣ ಉಂಟು ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ನಾವು ಮನೆ ಕಟ್ಟುವ, ಸುಮ್ಮನೆ ದುಂದು ವೆಚ್ಚ ಮಾಡೋದು ಬೇಡ. ಅದರಲ್ಲಿ ಒಂದು ಮನೆ ಕಟ್ಟಿದ ನಂತರ ಅಲ್ಲಿ ಒಳ್ಳೆ ಸುಖ ನಿದ್ದೆ ಆ ಮನೆಯಲ್ಲಿ ನಮಗೆ ಬರಬೇಕು.
ನಿಜ.
ಬಾಕಿ ಮಕ್ಕಳೊಟ್ಟಿಗೆ ಯಾವಾಗಲೂ ಅನ್ಯೋನ್ಯತೆ ಚ ಅಷ್ಟು ಒಳ್ಳೆ ರೀತಿಯಲ್ಲಿ ನಾವು ಬೇಕು. ಅವರಿಗೆ ಮಕ್ಕಳಿಗೊಂದು ಟೂರು ಆ ಥರದ್ದು ತಿರುಗಾಟ ಸಣ್ಣ ಸಣ್ಣ ಮಟ್ಟಿಗೆ ಆ ರೀತಿ ಬೇಕು. ಅಷ್ಟು ನಾವು ಈ ಲೋ ತುಂಬ ಮನೆ ಕಟ್ಟಿ ದುಂದು ವೆಚ್ಚ ಮಾಡಿದ ಕೂಡಲೇ ಅದೇ ತಲೆ ಬಿಸಿ ಮಕ್ಕಳ ಹತ್ರ ಒಂದು ಅನ್ಯೋನ್ಯತೆಗೆ ಇರಲಿಕ್ಕೆ ಆಗೋದಿಲ್ಲ. ನಾವೊಂದು ಇದ್ದಷ್ಟು ಸಮಯ ಒಳ್ಳೆ ರೀತಿಯಲ್ಲಿ ಇರಲಿಕ್ಕೆ ನಾವು ಸಹ ನೋಡುವ ಅಂತ ಹೇಳೋದಷ್ಟೇ ಸರ್.
ಓಕೆ ಸ್ನೇಹಿತರೆ, Subhash ಅವರಿಗೆ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ.
ಹಾಂ.
ಮನೆಗೆ ಬಂದವರಿಗೆ ಅವ್ರು ಯಾವಾಗಲೂ ಪುಸ್ತಕದ ಒಂದು ಕಿರುಕಾಣಿಕೆ ಕೊಡುವಂಥ ಒಂದು ಅಭಿರುಚಿಯನ್ನು ಇಟ್ಕೊಂಡಿದ್ದಾರೆ. ನಿಮ್ಮ ಪರವಾಗಿ ನಾನಿವತ್ತು ಅವರಿಂದ ಒಂದು ಪುಸ್ತಕದ ಕಾಣಿಕೆಯನ್ನು ಪಡೀತಾ ಇದ್ದೇನೆ. ತುಂಬ thanks Subhash ಅವರೇ, ತುಂಬ thanks.
Thank you sir, thank you.
ಈ ಒಂದು ಸುಂದರವಾದ ಪುಸ್ತಕ ಮತ್ತು ಬಹಳ ಒಳ್ಳೆ ಪುಸ್ತಕ ಅಂತ ಹೇಳಿದ್ರೆ ಅವರು ನೀವು ಓದಲೇಬೇಕು ಅಂತ ಹೇಳಿಬಿಟ್ಟು ಅದನ್ನು ನನಗೆ ಪ್ರೆಸೆಂಟ್ ಮಾಡಿದ್ದಾರೆ. ಇದು ಖಂಡಿತಕ್ಕೂ ನಿಮ್ಮ ಪರವಾಗಿ. So thank you very much Subhash ಅವರೇ.
Thank you.
Okay sir, ಸುಂದರವಾದ ಮನೆ ಕಟ್ಟಿದ್ದೀರಿ, ಅದು ಕೂಡ ಅತ್ಯಂತ ಕಡಿಮೆ ವೆಚ್ಚದಲ್ಲಿ. ಈ ಮನೆಯ ಒಂದು ಹೋಮ್ ಟೂರನ್ನು ನಮಗೆ ಮಾಡಿಸಿದ್ದೀರಿ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು sir.
Thank you sir.